Hello friends, welcome back my channel. Friends, ಇವತ್ತೊಂದು ಬ್ರೈಡಲ್ ಸೀರೆ ಕ್ರೋಶೋ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಇವತ್ತು ನಿಮ್ಗೊಂದು ಟಿಪ್ನ ಕೊಡೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾನಿದು ಫಾಲ್ ಫಾಲ್ಸ್ ಹಾಕ್ತೀವಲ್ಲ, ಸೀರೆಗೆ ಫಾಲ್ಸ್ ಎಲ್ಲ ಹಾಕ್ತೀವಲ್ಲ, ಆ ಪೀಸ್ನ ತೊಗೊಂಡಿದ್ದೀನಿ. ಇಷ್ಟು ದಿನ ನಾನು ವೇಸ್ಟ್ ಬ್ಲೌಸ್ ಪೀಸ್ಗೆ ಹಾಕ್ತಾಯಿದ್ದೆ ಅಲ್ವಾ, ಈ ರೀತಿ ಐಡಿಯಾ ಮಾಡ್ಕೊಂಡಿದ್ದೀನಿ. ನೋಡಿ, ಜಿಗ್ಜಾಗ್ ಮಿಷಿನ್ ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಫಾಲ್ ಪೀಸ್ನ ತಗೊಳ್ಳಿ. ಫಾಲ್ಸ್ದು ಪೀಸ್ನ ತಗೊಂಡು ನೋಡಿ, ಅವ್ರು ಒಂದು ಸೈಡು ಎರಡು ಸೈಡ್ ಸ್ಟಿಚ್ ಮಾಡಿರ್ತಾರೆ. ಸೆಂಟ್ರು ಕಟ್ ಮಾಡಿಕೊಂಡು ನೀವು two inch ಹಚ್ two inch two inch cut ಮಾಡಿಕೊಂಡು ಸೆಂಟ್ರಿಗೆ ನೀವು ಸಣ್ಣದಾಗಿ ಈ ರೀತಿ ಸ್ಟಿಚ್ನ ಹಾಕ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಸೀರೆ ಡಿಸೈನ್ಗಳನ್ನೆಲ್ಲ ಹಾಕಿ ನೀವು ಚಾರ್ಟ್ ಎಲ್ಲ ಮಾಡ್ಕೊಳ್ಳೋಕ್ಕೆ ನಿಮಗೆ ಈಸಿ ಆಗುತ್ತೆ. ಇದನ್ನು ಸೆಂಟ್ರಿಗೆ ಕಟ್ ಮಾಡಿ ಎರಡು ಸೈಡು ಡಿಸೈನ್ ಹಾಕ್ಕೊಂಡು ಸೆಂಟ್ರಿಗೆ ಕಟ್ ಮಾಡಿ ನೀವು ಬೇಕಿದ್ರೆ ನೀವು ಈ ರೀತಿ ಚಾರ್ಟ್ಗಳನ್ನ ಮಾಡ್ಕೊಬೋದು. ನೋಡಿ, ಈ ರೀತಿ ನಾನು ಫುಲ್ಲು ಒಂದು ಫಾಲ್ ಪೀಸ್ ಎಷ್ಟಿದೆಯೋ ಅಷ್ಟು ನಾನು ಇದೇ ರೀತಿ ಫುಲ್ಲು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಫುಲ್ಲು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಫುಲ್ಲು ಸಣ್ಣದಾಗಿ ನೀಟಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ನಮಗೆ ಡಿಸೈನ್ಗಳನ್ನೆಲ್ಲ ಚಾರ್ಟ್ ಮಾಡ್ಕೊಳ್ಳೋಕ್ಕೆ ನಮಗೆ ಈಸಿ ಆಗುತ್ತೆ ಫ್ರೆಂಡ್ಸ್. ಇದು ಒಂದು ಟಿಪ್ ಅಂತ ತಿಳ್ಕೊಳ್ಳಿ. ನೋಡಿ, ಮೊದಲಿಗೆ ನಾನಿಲ್ಲಿ ಆರೆಳೆ ದಾರನ ರೆಡಿ ಮಾಡಿ ನಾಟಕ್ಕೆ ಇಟ್ಕೊಂಡಿದ್ದೀನಿ. ಈ ರೀತಿ ಕಲರ್ ತಗೊಂಡಿದ್ದೀನಿ. ನೆಕ್ಸ್ಟು ನೀಡಲ್ ಬಂದು ಟೆನ್ ಅಥವಾ ಲೆವೆನ್ನ ತೊಗೊಬೋದು. ಬನ್ನಿ, ಡಿಸೈನ್ ಹಾಕ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನೋಡಿ, ಮೊದಲಿಗೆ ಬಟ್ಟೆಗೆ ಸೇರಿಸಿ ನೀಡಲ್ನ ಹಾಕಿ ನಾಟ್ ಹಿಂದೆ ಬರೋ ರೀತಿ ಮಾಡಿಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ನಾವು ಸಿಂಗಲ್ not ಮಾಡ್ಕೋಬೇಕು. ಟೂ ಟೈಮ್ಸ್ ಸಿಂಗಲ್ not ಮಾಡ್ಕೊಳ್ಳೋಣ. ಟೂ ಟೈಮ್ ಸಿಂಗಲ್ not ಮಾಡಿಕೊಂಡು ಫೈವ್ ಚೈನ್ ಹಾಕ್ಕೋಬೇಕು. Two three four five five chain ಹಾಕ್ಕೊಂಡು ಫೈವ್ ಚೈನ್ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡ್ಕೊಳ್ಳಿ. ಫೈವ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಲಾಕ್, ಅಲ್ಲಿಗೆ ಸಿಂಗಲ್ ಲಾಕ್ ಮಾಡ್ಕೋಬೇಕು. ಮತ್ತು ಫೈವ್ ಚೈನ್ ಫೈವ್ ಚೈನ್ ಹಾಕ್ಕೊಂಡು ಫೈವ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಲಾಕ್. ನೋಡಿ, ಈ ರೀತಿ ಫೈವ್ ಫೈವ್ ಚೈನ್ ಹಾಕ್ಕೊಂಡು ಸಿಂಗಲ್ ಲಾಕ್ ಮಾಡ್ಕೊತಾ ಹೋಗಬೇಕು. ಬೇಸ್ ಇಷ್ಟೇ, ಫೈವ್ ಚೈನ್ ಹಾಕ್ಕೊಳ್ಳೋದು, ಫೈವ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫೈವ್ ಚೈನ್ ಹಾಕ್ಕೊಳ್ಬೇಕು, ಫೈವ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಮಾಡ್ಕೋಬೇಕು. ಫೈವ್ ಚೈನ್ ಫೈವ್ ಚೈನ್ ಹಾಕ್ಕೊಂಡು ಈ ರೀತಿ ಫುಲ್ ಕಂಟಿನ್ಯೂ ಮಾಡಿಕೊಂಡು ಟೂ ತ್ರೀ ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಕಟ್ ಮಾಡಿ ಎಂಡ್ ಮಾಡ್ಕೊಳ್ಳಿ. ಮೊದಲನೇ ಸ್ಟೆಪ್ ಇದೇ ರೀತಿ ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಳ್ಳಿ. ನೋಡಿ, ನೆಕ್ಸ್ಟ್ ಸ್ಟೆಪ್ಗೂ ಸೇಮ್ ಕಲರ್ ಥ್ರೆಡ್ನೇ ತೊಗೊಂಡಿದ್ದೀನಿ. ಇಲ್ಲಿ ಟೂ ಸಿಂಗಲ್ not ಮಾಡಿರ್ತೀವಲ್ಲ ಸ್ಟಾರ್ಟಿಂಗು, ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಸಿಂಗಲ್ not ಮತ್ತು ಈ ಚೈನ್ಸ್ ತಗೊಂಡಿದ್ದೇವಲ್ಲ ಫ್ರೆಂಡ್ಸ್, ಇಲ್ಲಿ ಫೈವ್ ಚೈನು ಸ್ಟಾರ್ಟಿಂಗು, ಆ ಫೈವ್ ಚೈನ್ಗೆ ಒನ್ ಟೈಮ್ ಸಿಂಗಲ್ ಕ್ರೋಶೆ, ಮತ್ತೊಂದು time single crochet, two time single crochet ಮಾಡ್ಕೊಂಡಿದ್ದೀವಿ. ಸಿಂಗಲ್ ಕ್ರೋಶೆನ ಸ್ಟಾರ್ಟಿಂಗ್ ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಫೈವ್ ಚೈನಿಗೆ ಟೂ ಟೈಮ್ ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದೀವಿ. ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಫೈವ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಸ್ಟಾರ್ಟಿಂಗ್ ಇರೋ ಎರಡು ಥ್ರೆಡ್ನ ಒಂದು ಮಾಡ್ಕೊಳ್ಳಿ, ನಂತರ ಇರೋ ಎರಡು ಥ್ರೆಡ್ನ ಒಂದು ಮಾಡ್ಕೊಳ್ಳಿ, ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲಿ ಫೈವ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಸ್ಟಾರ್ಟಿಂಗ್ ಇರೋ ಎರಡು ಥ್ರೆಡ್ನ ಒಂದು ಮಾಡ್ಕೊಳ್ಳಿ, ನಂತರ ಇರೋ ಎರಡು ಥ್ರೆಡ್ನ ಒಂದು ಮಾಡ್ಕೋಬೇಕು. ಈ ರೀತಿ ಡಬಲ್ ಕ್ರೋಶೆ ಕಂಬನ ನೀವಿಲ್ಲಿ ಮಾಡ್ಕೋಬೇಕು. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲಿ ಫೈವ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಸೇಮ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಫೈವ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಈ ರೀತಿ ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಹನ್ನೆರಡು ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು, ಟ್ವೆಲ್ ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು. ನೀಟಾಗಿ ಫಿಲ್ನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಯಾರೆಲ್ಲ ಹೊಸಬ್ರಿದ್ದೀರಾ, ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಡಿಸೈನ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ನೋಡಿ, ಈ ರೀತಿ ನಾವು ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊಳ್ಳೋಣ. ಹನ್ನೆರಡು ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೊಳ್ಳೋಣ ಈ ಫೈವ್ ಚೈನ್ ಗ್ಯಾಪಲ್ಲಿ.
ನೋಡಿ, ನೀಟಾಗಿ ಫಿಲ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಫೈವ್ ಚೈನ್ ಗ್ಯಾಪಲ್ಲಿ ನಾನು ಈ ಆರ್ಚ್ನ ಲಾಕ್ ಮಾಡ್ಕೊತೀನಿ. ಎರಡು ಸಾಲಿ ಸಿಂಗಲ್ ಕ್ರೋಶನ ಮಾಡ್ಕೊತೀನಿ. ನೆಕ್ಸ್ಟ್ ಫೈವ್ ಚೈನ್ ಗ್ಯಾಪಲ್ಲಿ ಈ ರೀತಿ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶನ ಮಾಡ್ಕೊತೀನಿ. ಫೈವ್ ಚೈನ್ ಗ್ಯಾಪಲ್ಲಿ ಟೂ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡಿಕೊಂಡು ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ನೆಕ್ಸ್ಟ್ ಫೈವ್ ಚೈನ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊತೀನಿ. ಸೇಮ್ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸು ತಗೋಬೇಕು, ಸುತ್ತಕೊಂಡು ಫೈವ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಸ್ಟಾರ್ಟಿಂಗ್ ಇರೋ ಎರಡು ಥ್ರೆಡ್ನ ಒಂದು ಮಾಡ್ಕೊಳ್ಳಿ. ನನ್ನ ಥ್ರೆಡ್ಸ್ ಥ್ರೆಡ್ ಸಿಗುತ್ತೆ, ಆ ಎರಡು ಥ್ರೆಡ್ ಕೂಡ ಒಂದು ಮಾಡ್ಕೊಳ್ಳಿ. ಇಲ್ಲಿ ನೀವೇನು ಕಂಬಗಳನ್ನ ಹಾಕ್ಕೊತೀರೋ ಸೇಮ್ ಲೆಂತಲ್ಲಿರಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಇಲ್ಲೂ ಕೂಡ ಫಿಲ್ ಮಾಡ್ಕೊಳ್ಳಿ. ನೋಡಿ, ಫಿಲ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ಹನ್ನೆರಡು ಡಬಲ್ ಕ್ರೋಶನ ಫಿಲ್ ಮಾಡಿಕೊಂಡು ಫೈವ್ ಚೈನ್ ಗ್ಯಾಪಲ್ಲಿ ನೆಕ್ಸ್ಟು ಫೈವ್ ಚೈನ್ ಗ್ಯಾಪಲ್ಲಿ ಟೂ ಟೈಮ್ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಒನ್ ಫೈವ್ ಚೈನಲ್ಲಿ ಆರ್ಚ್ ಬರುತ್ತೆ. ನೆಕ್ಸ್ಟ್ ಇನ್ನೂ ಒಂದು ಫೈವ್ ಚೈನಲ್ಲಿ ನಮಗೆ ನೋಡಿ, ಇನ್ನೂ ಒಂದು ಫೈವ್ ಚೈನಲ್ಲಿ ನಮಗೆ ಸಿಂಗಲ್ ಕ್ರೋಶೆ ಬರುತ್ತೆ. ಟೂ ಸಿಂಗಲ್ ಕ್ರೋಶೆ, ಒಂದರಲ್ಲಿ ಟೂ ಸಿಂಗಲ್ ಕ್ರೋಶೆ, ಒಂದರಲ್ಲಿ ಆರ್ಚು, ಮತ್ತು ಸಿಂಗಲ್ ಕ್ರೋಶೆ, ಮತ್ತು ಆರ್ಚು, ಮತ್ತು ಸಿಂಗಲ್ ಕ್ರೋಶೆ. ಇದೇ ರೀತಿ ಈ ಸ್ಟೆಪ್ನ ಕಂಟಿನ್ಯೂ ಮಾಡ್ಕೊಳ್ಳಿ. ಇದೇ ಸ್ಟೆಪ್ನ ಈ ರೀತಿ ಕಂಟಿನ್ಯೂ ಮಾಡ್ಕೋಬೇಕು ನೀಟಾಗಿ. ನೋಡಿ, ನಾನು ಈ ರೀತಿ ಹಾಕ್ಕೊಂಡು ಬಂದಿದ್ದೀನಿ, ನೀಟಾಗಿ ಆರ್ಚಸ್ನ ಹಾಕ್ಕೊಂಡು ಬಂದಿದ್ದೀನಿ. ಲಾಸ್ಟಲ್ಲಿ ನೋಡಿ ಫ್ರೆಂಡ್ಸ್, ನನಗೆ ಫೈವ್ ಚ ಫೈವ್ ಚೈನ್ ಸಿಕ್ಕಿಲ್ಲ. ನಾನು ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಈ ಬಟ್ಟೆಗೆ ಸೇರಿಸಿ ನಾನು ಸಿಂಗಲ್ ಕ್ರೋಶನ ಮಾಡ್ಕೊತೀನಿ. ಡೈರೆಕ್ಟಾಗಿ ಒಂದು ಚೈನ್ ಹಾಕ್ಕೊಂಬಿಟ್ಟು ಬಟ್ಟೆಗೆ ಸೇರಿಸಿ ಸಿಂಗಲ್ ಕ್ರೋಶನ ಮಾಡ್ಕೊತೀನಿ. ಎಲ್ಲಿಗೆ ಬರುತ್ತೆ ನೋಡಿಕೊಂಡು. ನೀವು ಕೂಡ ಸೀರೆಗೆ ಅಕಸ್ಮಾತ್ ಏನಾದರೂ ಸಿಕ್ಕಿಲ್ಲ ನಿಮಗೆ ಅಂತೇಳಿದ್ರೆ ಈ ರೀತಿ ಬಟ್ಟೆಗೆ ಸೇರಿಸಿ ಸಿಂಗಲ್ not ಮಾಡಿಕೊಂಡು ಇಲ್ಲಿ ಕಟ್ ಮಾಡಿ ಎಂಡ್ ಮಾಡಬೇಡಿ, ಬಟ್ಟೆನ ಹಾಗೆ ಉಲ್ಟಾ ತಿರುಗಿಸ್ಕೊಂಡು ಒಂದು ಚೈನ್ ಹಾಕ್ಕೊಳ್ಳಿ. ಒಂದು ಚೈನ್ನ ಹಾಕ್ಕೊಂಡು ಉಲ್ಟಾ ಮಾಡ್ಕೋಬೇಕು ಬಟ್ಟೆನ. ಉಲ್ಟಾ ಮಾಡ್ಕೊಂಡು ಒಂದು ಚೈನ್ನ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಇಲ್ಲಿ ಹೋಲ್ ಗ್ಯಾಪ್ ಕಾಣಿಸ್ತಾ ಇದೆ ಅಲ್ವಾ, ಆರ್ಚ್ ಮೇಲೆ ಹೋಲ್ ಗ್ಯಾಪ್ಸು. ಇಲ್ಲಿ ಫೋರ್ ಓ ಫೋರ್ ಟೈಮು ಈ ಹೋಲ್ ಗ್ಯಾಪಲ್ಲಿ, ಅಂದರೆ ಪ್ರತಿಯೊಂದು ಹೋಲ್ ಗ್ಯಾಪಲ್ಲೂ ನಾವು ಸಿಂಗಲ್ ಕ್ರೋಶೆ ಮಾಡಬೇಕು. ಫೋರ್ ಕಂಬದ ಮೇಲೆ, ನಾಲ್ಕು ಕಂಬದ ಮೇಲೆ ಹೋಲ್ ಇರುತ್ತಲ್ಲ, ಆ ನಾಲ್ಕು ಕಂಬಕ್ಕೆ ಸ್ಟಾರ್ಟಿಂಗಲ್ಲಿರೋ ನಾಲ್ಕು ಕಂಬದ ಗ್ಯಾಪ್ಗೆ ನೀವು ಈ ರೀತಿ ಫೋರ್ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಒಂದು ಕಂಬದ ಗ್ಯಾಪಲ್ಲಿ ಒಂದೊಂದು ಟೈಮ್ ಈ ರೀತಿ ಫೋರ್ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಅಲ್ಲಿಂದ ಫೈವ್ ಚೈನ್ Three four five five chain ಹಾಕ್ಕೊಂಡು ಈಗ ಲೆಫ್ಟ್ ಸೈಡಿಂದ ಕೌಂಟ್ ಮಾಡಬೇಕು. ಆರ್ಚ್ ಲೆಫ್ಟ್ ಸೈಡಿಂದ ನೋಡಿ, ಒನ್ ಟೂ ತ್ರೀ ಫೋರ್, ಫೋರ್ತ್ನೇ ಹೋಲ್ ಗ್ಯಾಪ್ಗೆ ನೀವು ಲಾಕ್ ಮಾಡ್ಕೋಬೇಕು. ಫೈವ್ ಚೈನ್ ಹಾಕ್ಕೊಂಡು ಲೆಫ್ಟ್ ಸೈಡಿಂದ ಕೌಂಟ್ ಮಾಡಿ ಫೋರ್ತ್ನೇ ಹೋಲ್ ಗ್ಯಾಪ್ಗೆ ಫೋರ್ತ್ ಹೋಲ್ ಗ್ಯಾಪ್ಗೆ ನೀವು ಈ ಫೈವ್ ಚೈನ್ನ ಲಾಕ್ ಮಾಡಿಕೊಂಡು ಅಲ್ಲಿಂದ ಫೈವ್ ಚೈನ್ನ ಹಾಕ್ಕೊಳ್ಳಿ. ಅಲ್ಲಿಂದ ಫೈವ್ ಚೈನ್ ಈ ಸೈಡು. ಈಗ ನೆಕ್ಸ್ಟು ಆರ್ಚ್, ಎರಡನೇ ಆರ್ಚ್ ರೈಟ್ ಸೈಡಲ್ಲಿ ಕೌಂಟ್ ಮಾಡ್ಕೊಳ್ಳಿ. ಒನ್ ಟೂ ತ್ರೀ ಫೋರ್, ಫೋರ್ತ್ನೇ ಹೋಲ್ ಗ್ಯಾಪ್ಗೆ ಫೋರ್ತ್ ಹೋಲ್ ಗ್ಯಾಪ್ಗೆ ಈ ಫೈವ್ ಚೈನ್ನ ಲಾಕ್ ಮಾಡ್ಕೊ ಲಾಕ್ ಮಾಡ್ಕೋಬೇಕು. ಮತ್ತು ಅಲ್ಲಿಂದ ಫೈವ್ ಚೈನ್ ಲೆಫ್ಟ್ ಸೈಡಿಂದ ಆರ್ಚ್ ಲೆಫ್ಟ್ ಸೈಡಿಂದ ಕೌಂಟ್ ಮಾಡ್ಕೋಬೇಕು. ಒನ್ ಟೂ ತ್ರೀ ಫೋರ್, ಫೋರ್ತ್ನೇ ಹೋಲ್ ಗ್ಯಾಪ್ಗೆ ಲಾಕ್. ಮತ್ತು ಅಲ್ಲಿಂದ ಫೈವ್ ಚೈನ್. ಈ ನೆಕ್ಸ್ಟ್ ಮೂರನೇ ಆರ್ಚ್ ಗ್ಯಾಪಲ್ಲಿ ನೋಡಿ, ಒನ್ ಟೂ ತ್ರೀ ಫೋರ್ತ್, ಫೋರ್ತ್ನೇ ಹೋಲ್ ಗ್ಯಾಪ್ಗೆ ಕಂಬದ ಹೋಲ್ ಗ್ಯಾಪ್ಗೆ ಲಾಕ್. ಮತ್ತು ಫೈವ್ ಚೈನ್ ಲೆಫ್ಟ್ ಸೈಡಿಂದ ಕೌಂಟ್ ಮಾಡಿ ಲಾಕ್ ಮಾಡಬೇಕು. ನೋಡಿ ಈ ರೀತಿ ಬರುತ್ತೆ ನಮಗೆ. ಫ್ರಂಟಿಂದ ನಮಗೆ ಈ ರೀತಿ ಕಾಣಿಸುತ್ತೆ. ಈ ರೀತಿ ನಾವು ಹಾಕ್ಕೊತಾ ಹೋಗಬೇಕು. ಈ ಸ್ಟೆಪ್ನ ಈ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ಫೈವ್ ಚೈನ್ ಹಾಕ್ಕೊಳ್ಳಿ, ರೈಟ್ ಸೈಡಿಂದ ಕೌಂಟ್ ಮಾಡಿ ಫೋರ್ತ್ನೇ ಹೋಲ್ ಗ್ಯಾಪ್. ಸ್ಟಾರ್ಟಿಂಗ್ ಮಾತ್ರ ನಾವು ಫೋರ್ತ್ ಹೋಲ್ ಗ್ಯಾಪ್ಗೆ, ಫೋರ್ತ್ ಕಂಬದ ಹೋಲ್ ಗ್ಯಾಪ್ಗೆ ಸಿಂಗಲ್ ಕ್ರೋಶನ ಮಾಡ್ಕೊಂಡು ಈ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. ಎಂಡ್ ಮಾಡುವಾಗೂ ಅಷ್ಟೇ ಎಂಡಿಂಗ್ ಆರ್ಚ್ಗೆ ಲಾಸ್ಟಲ್ಲಿ ಈ ರೀತಿ ಫೋರ್ ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗುತ್ತೆ. ಫೈವ್ ಸಿಂಗಲ್ ಚೈನ್ನ ಹಾಕ್ಕೊಂಡು ಲೆಫ್ಟ್ ಸೈಡಿಂದ one two three fourth sorry one two three fourth ಫೋರ್ತ್ನೇ hole ಗ್ಯಾಪ್ಗೆ five ಚೈನ್ನ lock ಮಾಡಿ ಮತ್ತು ಫೈವ್ ಚೈನ್ ಹಾಕ್ಕೊಂಡು ಒಂದು ಸತಿ ರೈಟ್ ಸೈಡಿಂದ ಕೌಂಟ್ ಮಾಡ್ಕೋಬೇಕು, ಒಂದು ಸಾರಿ ಲೆಫ್ಟ್ ಸೈಡಿಂದ ಕೌಂಟ್ ಮಾಡ್ಕೋಬೇಕು. ಕನ್ಫ್ಯೂಸ್ ಏನಿಲ್ಲ, ನೀಟಾಗಿ ನೋಡ್ಕೊಳ್ಳಿ. ನೋಡಿಕೊಂಡು ನೀವಿಲ್ಲಿ ಮಾಡ್ಕೊತ ಹೋಗಬೇಕು. ನೋಡಿ ಒನ್ ಟೂ ತ್ರೀ ಫೋರ್, ಫೋರ್ತ್ನೇ ಹೋಲ್ ಗ್ಯಾಪ್ಗೆ ಲಾಕ್, ಮತ್ತು ಫೈವ್ ಚೈನ್. ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಸ್ಟೆಪ್ಪು ಈಸಿಯಾಗಿ ಮಾಡ್ಕೊಬೋದು, ನೋಡಿಕೊಂಡು ನೀಟಾಗಿ ಮಾಡ್ಕೊಳ್ಳಿ. ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ ಈ ಸ್ಟೆಪ್ನ. ನೋಡಿ ಈ ರೀತಿ ಫಿಲ್ ಮಾಡ್ಕೊಂಡಿದ್ದೀನಿ. ಉಲ್ಟಾದಲ್ಲಿ ಇಟ್ಕೊಂಡು ಈ ರೀತಿ ಹಾಕ್ಕೊಂಡು ಕಟ್ ಮಾಡಿ ಎಂಡ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ನೆಕ್ಸ್ಟ್ ಕಲರ್ನ ತಗೊಂಡಿದ್ದೀನಿ ನಾನಿಲ್ಲಿ. Next purple, wine purple colour ತಗೊಂಡಿದ್ದೀನಿ. ನೋಡಿ ಇಲ್ಲಿ ನಾವು ಆರ್ಚ್ ಮೇಲೆ ಇಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೊಂಡಿರ್ತೀವಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೋಬೇಕು ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆ. ಮತ್ತು ಫೈವ್ ಚೈನ್ ಇರುತ್ತಲ್ಲ ಆರ್ಚ್ ಮೇಲೆ, ಆ ಫೈವ್ ಚೈನಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಈ ಆರ್ಚ್ ಆರ್ಚ್ ಥ್ರೆಡ್ ಇರುತ್ತಲ್ಲ ಫ್ರೆಂಡ್ಸ್, ಇಲ್ಲಿ ಈ ಆರ್ಚ್ ಥ್ರೆಡ್ನ ಸ್ವಲ್ಪ ಈ ರೀತಿ ತಗೊಂಡು ಒಂದೆಳೆ ತಗೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಅಲ್ಲಿಂದ ಟೂ ಟೈಮ್ಸ್ ನೀಡ್ಲು ಮೇಲೆ ಟೂ ಟೈಮ್ಸ್ ಥ್ರೆಡ್ನ ಸುತ್ಕೋಬೇಕು. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆ ಮಾಡಿ ಚೈನಿಗೆ ಸೇರಿಸಿ ಒನ್ ಟೈಮ್ ಸಿಂಗಲ್ ಕ್ರೋಶೆ. ಆರ್ಚದು ಏನು ಚೈನ್ಸ್ ಥರ ಇರುತ್ತಲ್ಲ ಗ್ಯಾಪ್ ಇಲ್ಲಿ, ಅಲ್ಲಿಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೊಂಡು ಸಿಂಗಲ್ ಕ್ರೋಶೆನ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ನೀಡ್ಲು ಮೇಲೆ ಟೂ ಟೈಮ್ಸ್ ಥ್ರೆಡ್ನ ಸುತ್ಕೋಬೇಕು. ಟೂ ಟೈಮ್ಸ್ ಥ್ರೆಡ್ನ ಸುತ್ತಕೊಂಡು ನೋಡಿ ಇಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಇದೆಯಲ್ಲ ಫ್ರೆಂಡ್ಸ್, ಇಲ್ಲಿ ಗ್ಯಾಪು, ಈ ಗ್ಯಾಪಲ್ಲಿ ಫೈವ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ನಾಲ್ಕು ಥ್ರೆಡ್ ಇರುತ್ತೆ ಫ್ರೆಂಡ್ಸ್ ಇಲ್ಲಿ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು ತ್ರಿಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳಿ ಈ ರೀತಿ. ಮತ್ತೆ ನೀಡ್ಲು ಮೇಲೆ ಟೂ ಟೈಮ್ಸ್ ಥ್ರೆಡ್ನ ಸುತ್ಕೊಳ್ಳಿ. ನೀಡ್ಲು ಮೇಲೆ ನಾಲ್ಕು ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ತ್ರೀ ಟೈಮ್ಸ್ ಟೂ ಟೂ ಥ್ರೆಡ್ನ ನೀವು ಲಾಕ್ ಮಾಡ್ಕೋಬೇಕು. ನೋಡಿ ಈ ರೀತಿ ತ್ರಿಬಲ್ ಕ್ರೋಶೆ ಕಂಬನ ಹದಿನಾಲ್ಕು ಕಂಬನ ಫಿಲ್ ಮಾಡ್ಕೋಬೇಕು ಫ್ರೆಂಡ್ಸ್ ಇಲ್ಲಿ. ನೋಡಿ ಈ ರೀತಿ ನಿಧಾನಕ್ಕೆ ನೀಟಾಗಿ ನೀವು ಕಂಬಗಳನ್ನ ಫಿಲ್ ಮಾಡ್ಕೊಳ್ಳಿ ನೀಟಾಗಿ. ನೋಡಿ ಈ ರೀತಿ ತ್ರಿಬಲ್ ಕ್ರೋಶೆ ಕಂಬನ ಫೈವ್ ಚೈನ್ ಗ್ಯಾಪಲ್ಲಿ ನಾವು ಮಾಡ್ಕೋಬೇಕು. ನೋಡಿ ಈ ರೀತಿ ಈ ರೀತಿ ನಾವು ಹದಿನಾಲ್ಕು ಡಬಲ್ ತ್ರಿಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಡಬಲ್ ಕ್ರೋಶೆ ಬೇಕಿದ್ದರೆ ಯೂಸ್ ಮಾಡ್ಕೊಬೋದು ನೀವಿಲ್ಲಿ. ಬಿಗ್ ಆರ್ಚ್ ಬೇಕಂದರೆ ನೀವು ತ್ರಿಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು. ನೋಡಿ ಈ ರೀತಿ ಫಿಲ್ ಮಾಡ್ಕೊಂಡಿದ್ದೀನಿ ನಾನು. ಡಬಲ್ ಕ್ರೋ ತ್ರಿಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು ನೀವು. ನೋಡಿ ನೆಕ್ಸ್ಟು ಈ ಆರ್ಚ್ ಮೇಲೆ ಫೋರ್ ಫೈವ್ ಚೈನ್ ಹಾಕ್ಕೊಂಡಿರ್ತೀವಲ್ಲ, ಆ ಫೈವ್ ಚೈನ್ ಗ್ಯಾಪಲ್ಲಿ ಒನ್ ಟೈಮ್ ಸಿಂಗಲ್ ಕ್ರೋಶೆ, ಮತ್ತು ಈ ಆರ್ಚ್ದು ಸ್ವಲ್ಪ ಥ್ರೆಡ್ನ ತಗೊಂಡು ಒನ್ ಟೈಮ್ ಸಿಂಗಲ್ ಕ್ರೋಶೆ. ಈ ಆರ್ಚ್ ಥ್ರೆಡ್ನ ಸೇರಿಸ್ಕೊಂಡ್ರೆ ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಇಲ್ಲಿ ಗ್ಯಾಪ್ ಅನ್ನೋದು ಬರೋದಿಲ್ಲ ನಿಮಗೆ. ನೋಡಿ ಈ ರೀತಿ ಮಾಡಿಕೊಂಡು ಬಟ್ಟೆನ ಉಲ್ಟಾ ಟರ್ನ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಆರ್ಚ್ ಕೆಳಗಡೆ, ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆಗೆ ಲಾಕ್ನ ಮಾಡಿ ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ತಗೊಳ್ಳಿ.
ಫ್ರೆಂಡ್ಸ್, ಇಲ್ಲಿ ನಾನು ಟೂ ಎಮ್ ಎಮ್ ಬೀಡ್ಸ್ನ ತಗೊಂಡಿದ್ದೀನಿ. ಬೀಡ್ಸ್ನ ತಗೊಂಡು ಫಸ್ಟ್ ಕಂಬದ ಮೇಲೆ ಹೋಲ್ ಗ್ಯಾಪ್ ಇರುತ್ತಲ್ಲ ಫ್ರೆಂಡ್ಸ್, ಇಲ್ಲಿ ಫಸ್ಟ್ ನೋಡಿ, ಫಸ್ಟ್ ಕಂಬದ ಮೇಲೆ ಹೋಲ್ ಗ್ಯಾಪು, ಆ ಹೋಲ್ ಗ್ಯಾಪ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೆಕೆಂಡ್ ಒನ್ ಹೋಲ್ ಗ್ಯಾಪಲ್ಲಿ, ಸೆಕೆಂಡ್ ಒನ್ ಕಂಬದ ಹೋಲ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆ. ಫಸ್ಟ್ ಒನ್ ಕಂಬದ ಮೇಲೆ ಬೀಡು, ಸೆಕೆಂಡ್ ಒನ್ ಕಂಬದ ಗ್ಯಾಪ್ಗೆ, ಅಂದರೆ ಕಂಬದ ಮೇಲೆ ಹೋಲ್ ಗ್ಯಾಪ್ ಇರುತ್ತಲ್ಲ ಆ ಗ್ಯಾಪ್ಗೆ ಸಿಂಗಲ್ ಕ್ರೋಶೆ. ಮತ್ತು ಥ್ರೆಡ್ನ ಮೇಲ್ ಮಾಡಿ ಮತ್ತೆ ಒಂದು ಬೀಡು. ಇವಾಗ ಮೂರನೇ ಕಂಬದ ಗ್ಯಾಪಲ್ಲಿ ಬೀಡನ್ನ ಲಾಕು, ನಾಲ್ಕನೇ ಕಂಬದ ಗ್ಯಾಪಲ್ಲಿ ಫೋರ್ತ್ ಹೋಲ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆ. ಥ್ರೆಡ್ನ ಮೇಲ್ ಮಾಡಿ ಬೀಡ್ ಹಾಕ್ಕೊಂಡು ಫಿಫ್ತ್ ಒನ್ ಹೋಲ್ ಗ್ಯಾಪಲ್ಲಿ ಫಿಫ್ತ್ ಒನ್ ಹೋಲ್ ಗ್ಯಾಪಲ್ಲಿ ಬೀಡು, ಅಂದರೆ ಐದನೇ ಕಂಬದ ಹೋಲ್ ಗ್ಯಾಪಲ್ಲಿ ಬೀಡು, ಆರನೇ ಕಂಬದ ಹೋಲ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆ. ಈ ರೀತಿ ನಾವು ಕಂಟಿನ್ಯೂ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಈ ಡಿಸೈನ್ ಮುಂಚೆ ತೋರಿಸಿದ್ದೆ, ಅಂದರೆ ಬೇಸಲ್ಲೇ ಹಾಕ್ಕೊಂಡಿದ್ದೆ, ಈ ರೀತಿ ಆರ್ಚ್ ಮೇಲೆ ಹಾಕ್ಕೊಂಡಿರಲಿಲ್ಲ. ಒಂದು ಒಂದು ಫೈವ್ ವೀಡಿಯೋ ಮುಂಚೆ, ಫೈವ್ ಟೆನ್ ವೀಡಿಯೋ ಮುಂಚೆ ಈ ಡಿಸೈನ್ನ ಹಾಕಿದ್ದೀನಿ ನಾನು. ಈ ಆರ್ಚ್ ಮೇಲೆ ನಾವು ಬೀಡನ್ನ ಹಾಕ್ಕೊಂಡು ಡಿಸೈನ್ ಮಾಡ್ತಾಯಿದ್ದೀವೋ ಈ ಡಿಸೈನ್ನ ಮಾಡಿದ್ದೀವಿ ನಾವು ಆಲ್ರೆಡಿ. ನೋಡಿ, ಆರ್ಚ್ ಮೇಲೆ ಬಂದರೆ ಯಾವ ರೀತಿ ಬರುತ್ತೆ ಅಂಥೇಳಿ ನಾವಿವತ್ತು ಟ್ರೈ ಮಾಡ್ತಾಯಿದ್ದೀವಿ. ನೋಡಿ, ಮತ್ತೆ ಸಿಂಗಲ್ ಕ್ರೋಶೆ ಆದಮೇಲೆ ಮತ್ತು ಬೀಡನ್ನ ಹಾಕ್ಕೊಂಡು ನೆಕ್ಸ್ಟ್ ಒನ್ ಗ್ಯಾಪಲ್ಲಿ ಬೀಡ್ ಲಾಕ್, ಅದ್ರ ನೆಕ್ಸ್ಟ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆ. ನೋಡಿ ಈ ರೀತಿ ಮತ್ತೆ ಥ್ರೆಡ್ನ ಮೇಲ್ ಮಾಡಿ ಮತ್ತೆ ಬೀಡ್, ಬೀಡನ್ನ ಹಾಕ್ಕೊಂಡು ನೆಕ್ಸ್ಟ್ ಒಂದು ಗ್ಯಾಪಲ್ಲಿ ಬೀಡನ್ನ ಲಾಕ್ ಮಾಡಿ ಅದ್ರ ಪಕ್ಕದ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆ, ಮತ್ತು ಥ್ರೆಡ್ನ ಮೇಲ್ ಮಾಡಿ ಬೀಡು, ಮತ್ತು ನೆಕ್ಸ್ಟ್ ಒಂದು ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆ. ಈ ರೀತಿ ಮಾಡಿಕೊಂಡು ನೋಡಿ, ಇಲ್ಲಿ ಟೂ ಟೈಮ್ಸ್ ಸಿಂಗಲ್ ಕ್ರೋಶೆ ಮಾಡಿರ್ತೀವಲ್ಲ ಆರ್ಚ್ ಕೆಳಗಡೆ, ಅದಕ್ಕೆ ಒನ್ ಟೈಮ್ ಸಿಂಗಲ್ ಕ್ರೋಶನ ಮಾಡಿಕೊಂಡು ಬಟ್ಟೆನ ಸೀದಾ ಮಾಡ್ಕೊಳ್ಳಿ. ಬಟ್ಟೆನ ಸೀದಾ ಮಾಡಿಕೊಂಡು ಅಲ್ಲಿಂದ ತ್ರೀ ಚೈನ್ಸ್ನ ತಗೊಳ್ಳಿ. ಮತ್ತು ತ್ರೀ ಚೈನ್ನ ತಗೊಂಡು ಬೀಡ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೊ ಬಂದಿರ್ತೀವಲ್ಲ, ಒನ್ ಒನ್ ಸಿಂಗಲ್ ಕ್ರೋಶೆ, ಆ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡಬೇಕು. ತ್ರೀ ಚೈನ್ ಹಾಕ್ಕೋಬೇಕು. ಈ ಬೀಡ್ ಪಕ್ಕದಲ್ಲಿ ಏನು ಸಿಂಗಲ್ ಕ್ರೋಶೆ ಇದೆಯೋ ಅದಕ್ಕೆ ಲಾಕ್ ಮಾಡ್ಕೋಬೇಕು.
ಈ ರೀತಿ ಮತ್ತೆ ತ್ರೀ ಚೈನ್, ಮತ್ತು ಬೀಡ್ ಪಕ್ಕದಲ್ಲಿರೋದು ಸಿಂಗಲ್ ಕ್ರೋಶೆಗೆ ಲಾಕ್ ನೋಡಿ. ಈ ರೀತಿಯಾಗಿ ನಿಮಗೆ ಕಾಣಿಸುತ್ತೆ. ಮತ್ತು ಅದೇ ರೀತಿ ಮಾಡ್ಕೊತಾ ಹೋಗೋಣ. ಸಿಂಗಲ್ ಕ್ರೋಶೆ ಸಿಂಗಲ್ ಕ್ರೋಶೆ ಹತ್ರ ತ್ರೀ ಚೈನ್ ಹಾಕ್ಕೊಳ್ಳೋದು, ನೆಕ್ಸ್ಟ್ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೊಳ್ಳೋದು, ತ್ರೀ ಚೈನ್ ಹಾಕೋದು, ಲಾಕ್ ಮಾಡ್ಕೊಳ್ಳೋದು, ತ್ರೀ ಚೈನ್ ಹಾಕೋದು, ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೊಳ್ಳೋದು. ಈ ರೀತಿ ಈಸಿ ಸ್ಟೆಪ್ನ ಮಾಡ್ಕೋಬೇಕಿಲ್ಲಿ. ಈಸಿಯಾಗಿದೆ ಫ್ರೆಂಡ್ಸ್ ಈ ಸ್ಟೆಪ್ಪು. ತ್ರೀ ಚೈನ್ ಹಾಕೋದು, ಲಾಕ್ ಮಾಡೋದಷ್ಟೇ ನೋಡಿ ಈ ರೀತಿ. ಮತ್ತು ತ್ರೀ ಚೈನ್ ಲಾಸ್ಟ್ ಒನ್ ಇದು, ತ್ರೀ ಚೈನ್ ಹಾಕಿ ನೆಕ್ಸ್ಟ್ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡಿ ಲಾಕ್ ಮಾಡಿ ಇಲ್ಲಿ ಫೈವ್ ಚೈನ್ ಹತ್ರ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು ಡೈರೆಕ್ಟ್. ನೋಡಿ ಈ ರೀತಿ ಮಾಡಿಕೊಂಡು ಇವಾಗ ಇಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಫೈವ್ ಚೈನ್ ಇದೆಯಲ್ಲ, ಈ ಫೈವ್ ಚೈನ್ಗೆ ಫೈವ್ ಚೈನ್ ಹಾಕ್ಕೊಳ್ಳೋಣ. ಇದು ಕುಚ್ಚಿಗೆ ಫ್ರೆಂಡ್ಸ್, ಇಲ್ಲಿ ಫೈವ್ ಚೈನ್ಗೆ ಫೈವ್ ಚೈನ್ ಹಾಕಿ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳೋಣ. ಮಾಡಿಕೊಂಡು ಚೈನಿಗೆ ಸೇರಿಸಿ ಒನ್ ಟೈಮ್ ಸಿಂಗಲ್ ಕ್ರೋಶೆ, ಆರ್ಚದು ಸ್ವಲ್ಪ ಥ್ರೆಡ್ ಅಥವಾ ಒಂದು ಗ್ಯಾಪ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಅಲ್ಲಿಗೆ ಒನ್ ಟೈಮ್ ಸಿಂಗಲ್ ಕ್ರೋಶೆ. ಚೈನ್ಸ್ನ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಚೈ ಇದು ಆರ್ಚಿಗೆ ಸೇರಿಸಿ ಲಾಕ್ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ಗ್ಯಾಪ್ ಬರೋದ, ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಬಿಗ್ ಆರ್ಚ್ ಅನ್ನೋದು ಬಂದಿದೆ ನಿಮಗಿಲ್ಲಿ. ಮತ್ತು ಅಲ್ಲಿಂದ ಟೂ ಟೈಮ್ಸ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಟ್ರಯಾಂಗಲ್ ಶೇಪಲ್ಲಿರೋ ಫೈವ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ ನಾಲ್ಕು ಥ್ರೆಡ್ ಇರುತ್ತೆ. ಸ್ಟಾರ್ಟಿಂಗ್ ಇರೋ ಎರಡು ಥ್ರೆಡ್ನ ಒಂದು ಮಾಡ್ಕೊಳ್ಳಿ, ನಂತರ ಇರೋ ಎರಡು, ನಂತರ ಇರೋ ಎರಡು. ನೀಡ್ಲು ಮೇಲೆ ಟೂ ಟೈಮ್ಸ್ ಥ್ರೆಡ್ನ ಸುತ್ಕೋಬೇಕು. ಫೈವ್ ಚೈನ್ ಗ್ಯಾಪಲ್ಲಿ ಥ್ರೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ತಗೊಂಡು ಟೂ ಟೂ ಥ್ರೆಡ್ನ ಈ ರೀತಿ ಲಾಕ್ ಮಾಡಬೇಕು. ತ್ರಿಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೋಬೇಕು. ನಿಮಗೆ ತ್ರಿಬಲ್ ಕ್ರೋಶೆ ಬೇಡ ಅಂದರೆ ಡಬಲ್ ಕ್ರೋಶೆನ ಯೂಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿಯಾಗಿ ನೀವು ಇಲ್ಲಿ ಡಬಲ್ ಕ್ರೋಶೆನ ಸಾರಿ ತ್ರಿಬಲ್ ಕ್ರೋಶೆನ ಫಿಲ್ ಮಾಡ್ಕೊಳ್ಳಿ. ಫೋರ್ಟೀನ್ ತ್ರಿಬಲ್ ಕ್ರೋಶೆ ಕಂಬನ ನೀವಿಲ್ಲಿ ಫಿಲ್ ಮಾಡ್ಕೋಬೇಕು. ನೋಡಿ ನಾನಿಲ್ಲಿ ಫೋರ್ಟೀನ್ ತ್ರಿಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊಂಡಿದ್ದೀನಿ. ಫಿಲ್ ಮಾಡಿಕೊಂಡು ನೆಕ್ಸ್ಟು ಫೈವ್ ಚೈನ್ ಗ್ಯಾಪಲ್ಲಿ ಆರ್ಚ್ ಮೇಲಿರೋ ನೆಕ್ಸ್ಟ್ ಫೈವ್ ಚೈನ್ ಗ್ಯಾಪಲ್ಲಿ ಲಾಕ್ ಮಾಡಿ ಆರ್ಚಿಗೆ ಸೇರಿಸಿ ಒಂದು ಸಿಂಗಲ್ ಕ್ರೋಶೆ ಮತ್ತು ಬಟ್ಟೆನ ಉಲ್ಟಾ ಟರ್ನ್ ಟರ್ನ್ ಮಾಡಿಕೊಂಡು ಒಂದು ಚೈನ್ ಹಾಕ್ಕೊತೀನಿ. ಒಂದು ಚೈನ್ ಹಾಕ್ಕೊಂಡು ಇಲ್ಲಿ ಆರ್ಚ್ ಕೆಳಗಡೆ ಟೂ ಟೈಮ್ ಸಿಂಗಲ್ ಕ್ರೋಶೆ ಮಾಡಿರ್ತೀವಲ್ಲ, ಅಲ್ಲಿ ಸಿಂಗಲ್ ಕ್ರೋಶೆ, ಪಕ್ಕದ ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆಯನ್ನು ಮಾಡಿ ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ತಗೊತೀನಿ. ಬೀಡನ್ನ ಹಾಕ್ಕೊಂಡು ಫಸ್ಟ್ ಕಂಬದ ಮೇಲೆ ಇರೋ ಹೋಲ್ ಗ್ಯಾಪ್ಗೆ ನಾನು ಲಾಕ್ ಮಾಡ್ಕೊತೀನಿ. ಬೀಡನ್ನ ಹಾಕ್ಕೊಂಡು ಈ ರೀತಿ ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಒಂದು ಸಿಂಗಲ್ ಕ್ರೋಶೆ ಮೇ ಕಂಬದ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆನ ಮಾಡ್ಕೋತೀನಿ. ಮತ್ತು ನೆಕ್ಸ್ಟ್ ಒಂದು ಗ್ಯಾಪಲ್ಲಿ ನಾವು ಬೀಡನ್ನ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಇಲ್ಲಿ ನೀವು ತ್ರೀ ಬೀಡ್ ಫೋರ್ ಬೀಡ್ ಈ ರೀತಿ ತಗೊಳ್ಳಿ. ಒಂದೇ ಟೈಮ್ಗೆ ತಗೊಂಡ್ರೆ ನೀಡಲಲ್ಲಿ ನೀವು ಈಸಿಯಾಗಿ ಬೇಗ ಹಾಕ್ಕೋಬೋದು. ನೋಡಿ ಈ ರೀತಿ. ಮತ್ತು ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಹಾಕ್ಕೋಬೇಕು. ಬೀಡನ್ನ ಹಾಕ್ಕೊಂಡು ನೆಕ್ಸ್ಟ್ ಗ್ಯಾಪಲ್ಲಿ ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ನೆಕ್ಸ್ಟ್ ಒಂದು ಕಂಬದ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆ ಮತ್ತು ಒಂದು ಬೀಡು, ಬೀಡ್ ಲಾಕ್, ನೆಕ್ಸ್ಟ್ ಒಂದು ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆ. ಈ ರೀತಿ ಫಿಲ್ ಮಾಡ್ಕೊಳ್ಳಿ. Seven bead seven single crochet ಬರಬೇಕು. ನೋಡಿ, ನಾನು ಈ ರೀತಿ ಬೀಡ್ಗಳನ್ನ ಹಾಕ್ಕೊಂಡಿದ್ದೀನಿ. ಬೀಡ್ಗಳನ್ನ ಹಾಕ್ಕೊಂಡು ಇಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಒನ್ ಟೈಮ್ ಮಾಡ್ಕೊಳ್ಳಿ. ಸಿಂಗಲ್ ಟೂ ಟೈಮ್ಸ್ ಇರುತ್ತೆ. ಒನ್ ಟೈಮು ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಬಟ್ಟೆನ ಸೀದಾ ಮಾಡ್ಕೊಳ್ಳಿ. ಸೀದಾ ಮಾಡಿಕೊಂಡು ಅಲ್ಲಿಂದ three chain, next single crochet ಗ್ಯಾಪಲ್ಲಿ lock. Single crochet ಮೇಲೆ ಹೋಲ್ ಗ್ಯಾಪ್ ಇರುತ್ತಲ್ಲ, ಅಲ್ಲಿಗೂ ಲಾಕ್. ಮತ್ತು ತ್ರೀ ಚೈನ್, ನೆಕ್ಸ್ಟ್ ಒಂದು ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ಲಾಕ್, ಮತ್ತು ತ್ರೀ ಚೈನ್, ನೆಕ್ಸ್ಟ್ ಒಂದು ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ಲಾಕ್. ನೋಡಿ, ಈ ರೀತಿ ಫಿಲ್ ಮಾಡ್ಕೊಳ್ಳಿ ಈ ಸ್ಟೆಪ್ ಕೂಡ. ನೋಡಿ, ಈ ರೀತಿ ಫಿಲ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಫಿಲ್ ಮಾಡ್ಕೊಂಡಿದ್ದೀನಿ. ಫಿಲ್ ಮಾಡಿಕೊಂಡು ಇಲ್ಲಿ ಫೈವ್ ಚೈನ್ ಹತ್ರ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆ ಮತ್ತು ಫೈವ್ ಚೈನ್ನ ಹಾಕ್ಕೊಂಡು ಕುಚ್ಚಿಗೆ ಸ್ಪೇಸ್ನ ಬಿಡಬೇಕು.
ಒಂದು ಕುಚ್ಚು ಒಂದು ಆರ್ಚ್ ಈ ರೀತಿ ಮಾಡ್ಕೋಬೇಕು. ಸ್ಪೇಸ್ನ ಬಿಟ್ಟು ಚೈನಿಗೆ ಸೇರಿಸಿ ಒನ್ ಟೈಮ್ ಸಿಂಗಲ್ ಕ್ರೋಶೆ, ಮತ್ತು ಆರ್ಚ್ದು ಸ್ವಲ್ಪ ಥ್ರೆಡ್ಗೆ ಸೇರಿಸಿ ಒನ್ ಟೈಮ್ ಸಿಂಗಲ್ ಕ್ರೋಶೆ, ಮತ್ತು ಅಲ್ಲಿಂದ ಆರ್ಚ್ನ ಸ್ಟಾರ್ಟ್ ಮಾಡ್ಕೋಬೇಕು. ನಾನು ಇಲ್ಲಿಗೆ ಎಂಡ್ ಮಾಡ್ಕೊಂಡಿರೋದ್ರಿಂದ ನನಗೆ ಇಲ್ಲಿ ಈ ಎರಡೇ ಆರ್ಚ್ಗೆ ನಮಗಿಲ್ಲಿ ಎಂಡ್ ಆಗುತ್ತೆ. ನೋಡಿ, ನಾನು ಲಾಸ್ಟಲ್ಲಿ ಟೂ ತ್ರೀ ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಕಟ್ ಟೈಟ್ ಮಾಡಿ ಕಟ್ ಮಾಡಿ ಎಂಡ್ ಮಾಡ್ಕೊತೀನಿ. ಕಟ್ ಮಾಡಿ ನಮ್ಮ ಸೈಡು ಥ್ರೆಡ್ನ ಈ ರೀತಿ ತಗೋಬೇಕು. ನೋಡಿ, ಎಷ್ಟು ಗ್ರ್ಯಾಂಡ್ ಲುಕ್ನ ಕೊಡುತ್ತಲ್ವ ಡಿಸೈನ್ ಇದು. ತುಂಬ ಬಿಗ್ ಸೈಜಲ್ಲಿ ಬಂದಿದೆ ನಮಗೆ ಮೇಲ್ಗಡೆ ಆರ್ಚು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಬ್ಯಾಕ್ ಸೈಡಿಂದ ನೋಡಿ ಈ ರೀತಿ ಕಾಣಿಸುತ್ತೆ ನಿಮಗೆ. ನೋಡಿ ಈ ರೀತಿ ಇದೆ ಫ್ರೆಂಡ್ಸ್. ಇಲ್ಲಿ ಏನು ಕುಚ್ಚಿಗೆ ಸ್ಪೇಸ್ನ ಬಿಟ್ಟಿದ್ದೀವೋ ಇಲ್ಲಿ ನಾನು ಕುಚ್ಚನ್ನ ಹಾಕಿ ಎರಡು ಕುಚ್ಚಿಗೆ ಬರುತ್ತೆ. ನಾನು ಮೂರು ಮೂರು ಆರ್ಚ್ ಮಾಡೋಣ ಅಂದ್ಕೊಂಡೆ, ಪರವಾಗಿಲ್ಲ, ಎರಡು ಕುಚ್ಚಿಗೆ ಎರಡು ಆರ್ಚ್ಗೆ ಎಂಡಾಯಿತು. ಇಲ್ಲಿ ಈ ಕುಚ್ಚು ಕಟ್ಟಿ ಈ ಸ್ಪೇಸಲ್ಲಿ ಕುಚ್ಚನ್ನ ಕಟ್ಟಿ ನಾನು ನಿಮಗೆ ಡಿಸೈನ್ ಯಾವ ರೀತಿ ಬರುತ್ತೆ ಅಂತೇಳಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ನಾನು ಕುಚ್ಚನ್ನ ಕಟ್ಕೊಂಡಿದ್ದೀನಿ. ನೂರ ಐವತ್ತೇಳು ಥ್ರೆಡ್ನ ತಗೊಂಡು ಇದೇನು ನಾವು ಲೈಟ್ ಬ್ಲೂ ಇದೆ ಅದು ಮಿಡಲಾಗಿ ಬರಬೇಕು. ಆ ಸೈಡ್ ಈ ಸೈಡು ಈ ರೀತಿ ಪರ್ಪಲ್ ಕಲರು ಆ ಸೈಡ್ ಈ ಸೈಡ್ ಬರಬೇಕು. ಆ ರೀತಿ ನಾನು ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಇದು ಲೈಟ್ ಬ್ಲೂ ಏನಿದೆ ಅದು ಮೂವತ್ತೆಳೆ ತೊಗೊಂಡಿದ್ದೀನಿ, ಇದು ನೂರಿಪ್ಪತ್ತೆಳೆ ತೊಗೊಂಡಿದ್ದೀನಿ. ಈ ಕಲರು ನೂರಿಪ್ಪತ್ತೆಳೆ, ಈ ಕಲರು ಮೂವತ್ತೆಳೆ. ಸಪ್ರೇಟ್ ಸಪ್ರೇಟ್ ತೊಗೊಂಡು ಮೇಲಿಟ್ಟು ಈ ರೀತಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ ಜರಿ ಥ್ರೆಡ್ಡಲ್ಲಿ. ನೋಡ್ತಾ ಇರ್ಬೋದು ಡಿಸೈನ್ ಯಾವ ರೀತಿ ಫಾರ್ಮ್ ಆಗಿದೆ ಅಂತೇಳಿ. ನೋಡಿ ಫ್ರೆಂಡ್ಸ್, ಬ್ಯಾಕ್ ಸೈಡಲ್ಲಿ ನಾನು ಎಕ್ಸ್ಟ್ರಾ ಏನು ಥ್ರೆಡ್ಸ್ ಇದೆಯೋ ಅದನ್ನೆಲ್ಲ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಸೈಡ್ ಈ ಸೈಡೆಲ್ಲ ನೀಟಾಗಿ ಫಿನಿಶಿಂಗ್ ಬರಬೇಕಲ್ವ, ಅದಕ್ಕೆ ನೋಡಿ ನೀವು ಬೇಕಿದ್ರೆ ಇಲ್ಲಿ ಬಾಲ್ ಚೈನ್ ಅಥವಾ ಸ್ಟೋನ್ ಚೈನ್ನ ಸ್ಟಿಕ್ ಮಾಡ್ಕೊಬೋದು. ಇನ್ನೂ ಗ್ರ್ಯಾಂಡ್ ಲುಕ್ ಬೇಕಂತ ಹೇಳಿದರೆ ನೀವು ಈ ರೀತಿ ಮಾಡ್ಕೊಬೋದು. ಆ ರೀತಿ ಮಾಡಿಕೊಂಡ್ರೆ ಇನ್ನೂ ಕೂಡ ಡಿಸೈನು ಚೆನ್ನಾಗಿ ಕಾಣಿಸುತ್ತೆ, ಹೈಲೈಟಾಗಿ ಕಾಣಿಸುತ್ತೆ. ನಾನೇನು ಇಲ್ಲಿ ಸ್ಟಿಕ್ ಮಾಡಿಲ್ಲ, ಸ್ಯಾಂಪಲ್ ಪೀಸ್ಗೆ ಹಾಕಿರೋದ್ರಿಂದ ನಾನೇನು ಸ್ಟಿಕ್ ಮಾಡ್ಕೊಂಡಿಲ್ಲ. ಡಿಸೈನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಡಿಸೈನ್ಗೆ ನಾವು ನೈನ್ ಫಿಫ್ಟಿ ತೌಸಂಡ್ ಅರೌಂಡ್ ಚಾರ್ಜ್ನ ಮಾಡ್ಕೊಬೋದು. ಇದೇನು ನಾನು ಇಷ್ಟು ಹಾಕ್ಕೊಂಡಿದ್ದೀನೋ ಇನ್ನೂ ಫುಲ್ ಸ್ಯಾರಿ ಹಾಕ್ಕೊಂಡ್ರೆ ಲುಕ್ ಇನ್ನೂ ಚೆನ್ನಾಗಿ ಬರುತ್ತೆ. ನಾನೊಂದು ತ್ರೀ ಆರ್ಚಸ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅದು ಒಂದು ಟೂ ಆರ್ಚಸ್ಗೆ ಎಂಡ್ ಆಯಿತು. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ. ನೋಡಿ, ಈ ರೀತಿ ಗ್ರ್ಯಾಂಡಾಗಿ ಡಿಸೈನ್ನ ತೋರಿಸ್ಕೊಟ್ಟಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching friends.